ಅಕ್ರಮ ಆಸ್ತಿ ಗಳಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ಸಿಬಿಐ ಅರ್ಜಿ ಸಲ್ಲಿಸುವ ವಿಚಾರ ನನಗೆ ಗೊತ್ತಾಗಿದೆ. ನನಗೆ ಈ ವಿಚಾರ ಗೊತ್ತಾಯ್ತಪ್ಪ, ಸಿಬಿಐನೋ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸುತ್ತೆ ಅಂತ ಗೊತ್ತಾಯಿತು ಅಂತ ಒಂದು ನ್ಯೂಸ್ ಇದೆ. ಇದೀಗ ಶ್ರೀಕಾಂತ್ಗೆ ಜಾಮೀನು ಸಿಕ್ಕಿದೆಯಲ್ಲರಪ್ಪ, ಇದನ್ನು ಪ್ರಶ್ನೆ ಮಾಡೋಕ್ಕಾಗತ್ತಾ ನಾವು? ಅವರು ಕೊಟ್ಟಂಥ ತೀರ್ಪನ್ನು ನಾವೆಲ್ಲ ಒಪ್ಕೊಂಡಿದ್ದೇವೆ. ಇಲ್ಲಿ ಏನು ತೀರ್ಪನ್ನು ಕೊಡಲಾಗಿತ್ತೋ ಆ ತೀರ್ಪನ್ನು ಒಪ್ಕೊಂಡಿದ್ದೀವಿ. DK Shivakumar ಅವರು ಅವರ CBI case ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರಿಸುವ ಟೈಮ್ನಲ್ಲೇ ಈ ಮಾತು ಹೇಳಿದ್ದಾರೆ. ಶ್ರೀಕಾಂತ್ಗೆ ಜಾಮೀನು ಸಿಕ್ಕಿದ್ದಲ್ಲಪ್ಪ, ಕೋರ್ಟು ಅವ್ರನ್ನ ಕಾಲ್ ಮಾಡಿರೋದೇ ಕೋರ್ಟು, ಪೊಲೀಸರು ಹೋಗಿ ಹಾಜರುಪಡಿಸಿದ್ದಾರೆ, ಜೈಲು ಕಳಿಸಿರೋದು ಕೋರ್ಟೆ, ಈಗ ಜಾಮೀನು ಕೊಟ್ಟಿರೋದು ಕೋರ್ಟೆ ಅಲ್ರಪ್ಪ. ಇದ್ರಲ್ಲಿ ನಮ್ಮದೇನಿದೆ? ಇದರಲ್ಲಿ 31 ವರ್ಷದ ಹಿಂದಿನ ಗಲಭೆ ಕೇಸಿದು, ಕೋರ್ಟ್ ಕಾಲ್ ಮಾಡಿದ್ದು, ಸರ್ಕಾರ ಅಲ್ಲ. ಸರ್ಕಾರ ಕಾಲ್ ಮಾಡೋಕ್ಕಾಗುತ್ತಾ? ಸರ್ಕಾರ ಹೆಂಗೆ ಕಾಲ್ ಮಾಡೋದು ಇದನ್ನು? 31 ವರ್ಷದ ಹಳೆಯ ಪೆಂಡಿಂಗ್ ಕೇಸೆಲ್ಲ ಯಾಕೆ ಉಳಿಸ್ಕೊಂಡಿದ್ರಿ ಅಂತ ಕೋರ್ಟೇ ಕರೀತು, ಇವ್ರನ್ನ ಹಾಜರುಪಡಿಸಿ ಅಂತ ಹೇಳ್ತು, ಹಾಜರುಪಡಿಸಿದ್ರು. ಆನಂತರ ಒಳಗಡೆ ಹಾಕಿದ್ರು ಅವ್ರನ್ನ. ಇದೀಗ ಜಾಮೀನು ಕೊಟ್ಟು ಆಚೆ ಕಳಿಸ್ತಾ ಇದೆ ಕೋರ್ಟನ್ನೇ. ಸೊ ಹಾಗಿದ್ದಾಗ ಅವರು ಕೊಟ್ಟಿರೋ ತೀರ್ಪನ್ನು ನಾವೆಲ್ಲ ಒಪ್ಕೊಂಡಿದ್ದೀವಿ, ಒಪ್ಕೊಳ್ಳಬೇಕು ಅಂತೇಳಿ ಬೆಂಗಳೂರಲ್ಲಿ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಕ್ವಶನ್ ಮಾಡೋಕ್ಕಾಗ್ತದ? ನಾವೆಲ್ಲ ಒಪ್ಕೊಂಡಿದ್ದೀವಿ.
ಕರಸೇವಕರ ಜಾಮೀನು ಕೊಟ್ಟಿದೆ ಕೋರ್ಟ್.
ನ್ಯಾಯಾಲಯಕ್ಕೆ ನಾನು ಕ್ವಶನ್ ಮಾಡೋಕ್ಕಾಗ್ತದ? ನಾವೆಲ್ಲ ಒಪ್ಕೊಂಡಿದ್ದೀವಿ.
ಕರಸೇವಕರ ಜಾಮೀನು ಕೊಟ್ಟಿದೆ ಕೋರ್ಟ್.
ನ್ಯಾಯಾಲಯಕ್ಕೆ ನಾನು ಕ್ವಶನ್ ಮಾಡೋಕ್ಕಾಗ್ತದ? ನಾವೆಲ್ಲ ಒಪ್ಕೊಂಡಿದ್ದೀವಿ.
ಕರಸೇವಕರ ಜಾಮೀನು ಕೊಟ್ಟಿದೆ ಕೋರ್ಟ್.